ನಮಸ್ಕಾರ. ಇವತ್ತು ನಾನು ಓದ್ತಾ ಇರುವ ಕವನದ ಹೆಸರು ಶಿಲೆಗೆ ಹೂವಿನ ವಂಕಿ. ಬರೆದವರು K. S. Narasimhaswamy. ಅವರ ಆಯ್ದ ಕವನಗಳು ಅಂತ ಒಂದು ಕವನ ಸಂಕಲನದಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಶಿಲೆಗೆ ಹೂವಿನ ವಂಕಿ. ನದಿಗಳೆಲ್ಲ ನಿನ್ನೆದೆ ಹಾಲು, ಬೆಟ್ಟ ಸಾಲು ನಿನ್ನ ಹೆಗಲು, ಹಗಲು ನೀನು ನಗಲು, ಇರುಳು ನಿನ್ನ ನೆರಳು, ಹಸಿರುಡುಗೆ ಮುಗಿಲಿನೊಡವೆ, ಮುನ್ನೀರ ಮೇಲೆ ಕಣ್ಣೀರ ಸುರಿವ ತಾಯೆ ನೀನಲ್ಲ ಮಾಯೆ, ಹೊಟ್ಟೆಯೊಳಗಿನ್ನೆಷ್ಟು ಬೆಂಕಿ, ಶಿಲೆಗೆ ಹೂವಿನ ವಂಕಿ, ಹಕ್ಕಿಗೊರಳಿನ ತುಂಬ ಹಾಡಿನ ಹೊಗೆ, ಸಿಡಿಲು ಸಿಟ್ಟಿನ ನೋಟ, ಮಿಂಚು ಬೆಳಕಿನ ಕಾಟ, ಕನಿಕರದ ಮಳೆ ಬಿದ್ದು ಎದ್ದ ಬೇಗೆ, ಹೊಂಬಿಸಿಲ ಜರತಾರಿ ಸೆರಗ ಬೀಸುತ ಕರೆವ ತಾಯೆ ನೀನಲ್ಲ ಮಾಯೆ. ನಿನ್ನ ದುಡಿಮೆ ನಿಶ್ಶಬ್ದ ಪ್ರತಿಮೆ, ಚೆಲುವೆಲ್ಲ ನಿನಗೆ ನೋವು, ಒಲವು ಮುಗಿದರೂ ಕೆನ್ನೆ ಮಾಸದಿದೆ ಇದಕ್ಕಿಂತ ಹಗುರ ಸಾವು, ಬಿಡುವಿರನೆ ದುಡಿದು ನಿಟ್ಟುಸಿರ ನೆಳೆದು ಹಾವಾಗಿ ಹರಿವ ತಾಯೆ, ಮರುನೆಲದ ಮೇಲೆ ಮೈಸಿಂಬಿ ಸುತ್ತಿ ಹೆಡೆಯೆತ್ತಬಹುದೇ ನೀನೆ. ನಿನಗಿಟ್ಟ ಹೆಸರು ಸಹನೆ, ನೀನೇಕೆ ಮುನಿವೆ, ಹಗೆಯಾರು ನಿನಗೆ, ಇದು ಯಾವ ಯುಗದ ಬೇನೆ, ಬುಡಸತ್ತ ಗಿಡದ ಹುಳುತಿಂದ ಎಲೆಗೆ ಸಾಕೊಂದು ನೂಲು ಗಾಳಿ, ಅಗೆದಲಿ ಮೂಳೆ ಗೆದ್ದಲಿನ ಹಾಳೆ, ಆ ಕಥೆಯ ಹೇಳು ನೀನೆ. ಶಿಲೆಗೆ ಹೂವಿನ ವಂಕಿ. ಬರೆದವರು K. S. Narasimhaswamy. ನಮಸ್ಕಾರ.